ಕೊನೆಯದಾಗಿ ಒಂದು ಮಾತನ್ನ, ಒಂದು ಲಾಸ್ಟ್ಗೆ ಇನ್ನೊಂದು ದುಃಖಕ್ಕೆ ಕಾರಣ ಏನು ಅಂದ್ರೆ ಸಾವು ಎನ್ನುವಂಥದ್ದು ದುಃಖಕ್ಕೆ ಕಾರಣವಾಗುತ್ತೆ ಪ್ರಿಯರೇ. ಹಲ್ಲೆಲೂಯಾ. ನಾವು ನೋಡ್ತಾ ಇರ್ತೇವೆ, ನಮ್ಮ ಸ್ನೇಹಿತರಲ್ಲಿ ಯಾರಾದರೂ ನಮ್ಮನ್ನು ಬಿಟ್ಟು ಅಗಲಿ ಹೋದಂಥ ಸಂದರ್ಭದಲ್ಲಿ, ನಮ್ಮ ಬಂಧುಗಳಲ್ಲಿ ಯಾರಾದರೂ ನಮ್ಮನ್ನು ಬಿಟ್ಟು ಅಗಲಿ ಹೋದಂಥ ಸಂದರ್ಭದಲ್ಲಿ, ನಮ್ಮ ಬಂಧು ಮತ್ತೆ ನಮ್ಮ ಮಿತ್ರರಲ್ಲಿ ಯಾರಾದರೂ ಅಗಲಿ ಹೋದಂಥ ಸಂದರ್ಭದಲ್ಲಿ ನಮಗೇನಾಗುತ್ತೆ? ದುಃಖ ಎನ್ನುವಂಥದ್ದು ಆಗುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಆದರೆ ಕೆಲವೊಂದು ಮನೆಗಳಲ್ಲಿ ರಕ್ತ ಸಂಬಂಧಿಗಳೇ ಅಗಲಿ ಹೋದಾಗ ಇನ್ನೂ ಭಯಂಕರವಾಗಿರ್ತಕ್ಕಂಥ ದುಃಖ ಆಗುತ್ತೆ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಒಂದು ಕುಟುಂಬ ಇತ್ತು ನಾಯಿನ್ ಎನ್ನುವಂಥ ಊರಿನಲ್ಲಿ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹನ್ನೊಂದರಿಂದ ಆ ವಾಕ್ಯಗಳನ್ನು ನಾವು ನೋಡ್ತಾ ಇರ್ತೇವೆ. ಆ ಕುಟುಂಬ ಸುಂದರವಾಗಿ ಸಂತೋಷದಿಂದ ಸಮಾಧಾನದಿಂದ ಜೀವಿಸ್ತಾ ಇರಬೇಕಾದ್ರೆ ಆ ಕುಟುಂಬದ ಯಜಮಾನನು ಏನಾಗ್ತಾನೆ? ತೀರಿ ಹೋಗ್ತಾನೆ ಪ್ರಿಯರೇ. ಹೆಂಡತಿ ಏನಾಗ್ತಾಳೆ? ವಿಧವಿ ಆಗ್ತಾಳೆ. ವಿಧವೆಯಾದಂಥ ಸಂದರ್ಭದಲ್ಲಿ ಮಗನನ್ನ, ಗಂಡು ಮಗ, ಒಬ್ಬೇ ಒಬ್ಬ ಗಂಡು ಮಗ, ಆ ಗಂಡು ಮಗುವನ್ನು ಚೆನ್ನಾಗಿ ಬೆಳೆಸ್ತಾ ಇರ್ತಾಳೆ. ಬೆಳೆಸ್ತಾ ಬೆಳೆಸ್ತಾ ಇರಬೇಕಾದ್ರೆ ಒಳ್ಳೆಯ ಸ್ಥಿತಿಗೆ ಆ ಕುಮಾರನು ಯೌವನಸ್ಥನು ಬಂದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಸ್ಥಿತಿ ಬಂದು ಆ ಹುಡುಗನು ಕೂಡ ಏನಾಗ್ತಾನೆ ಪ್ರಿಯರೇ? ತೀರಿ ಹೋಗಿ ಬಿಡ್ತಾನೆ. ಏನಾಗ್ತಾನೆ? ತೀರಿ ಹೋಗಿಬಿಡ್ತಾನೆ. ತೀರಿ ಹೋದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನ ಮಣ್ಣು ಮಾಡುವುದಕ್ಕೋಸ್ಕರವಾಗಿ ಏನ್ ಮಾಡ್ತಾ ಇದ್ದಾರೆ? ಚಟ್ಟವನ್ನ ಕಟ್ಟಿ ಚಟ್ಟದ ಮೇಲೆ ಆ ವ್ಯಕ್ತಿಯನ್ನ ಏನ್ ಮಾಡ್ತಾ ಇದ್ದಾರೆ? ಕರೆದುಕೊಂಡು ಆ ಶವವನ್ನು ಹೊತ್ತುಕೊಂಡು ಏನ್ ಮಾಡ್ತಾ ಇದ್ದಾರೆ? ನಾಲ್ಕು ಜನರು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅಗಸೆಯನ್ನ ದಾಟಿದ್ದಾರೆ. ಹೊರಗಡೆ ಬರ್ತಾ ಇರ್ಬೇಕಾದ್ರೆ ಯೇಸು ಅವರಿಗೆ ಎದುರಾಗಿ ಏನ್ ಮಾಡ್ತಾ ಇದ್ದಾನೆ? ಆ ಊರಿನ ಒಳಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಯೇಸು ಆ ಊರಿನ ಒಳಗಡೆ ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ತಾಯಿಗೆ ಇರುವಂತ ಒಬ್ಬೇ ಒಬ್ಬ ಮಗ. ಹಳೆಯ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಆ ಎಲೀಷನು ಮತ್ತು ಎಲಿಯನು ಎನ್ನುವಂತ ಪ್ರವಾದಿಗಳು ಅವರು ಕೂಡ ಆ, ಇರುವಂತ ಒಬ್ಬೇ ಒಬ್ಬ ಗಂಡು ಮಗುವನ್ನ ಸತ್ತು ಹೋದಂತ ಸಮಯದಲ್ಲಿ ಎಬ್ಬಿಸಿದಂತ ಒಂದು ಪರಿಸ್ಥಿತಿ ಪ್ರಿಯರೇ. ಅವ್ರು ಎಬ್ಬಿಸಬೇಕಾದ್ರೆ ಅವ್ರ ಮೇಲೆ ಬಿದ್ದು ಪ್ರಾರ್ಥನೆ ಮಾಡಿ ಎಬ್ಬಿಸಿದ್ರು. ಆದ್ರೆ ಯೇಸು ಕ್ರಿಸ್ತನ ಏನ್ ಮಾಡ್ತಾ ಇದ್ದಾನೆ? ನಾಯಿನ್ ಎನ್ನುವಂತ ಊರಿನ ಒಳಗಡೆ ಏನ್ ಮಾಡ್ತಾ ಇದ್ದಾನೆ? ಈಗ ಬರ್ತಾ ಇದ್ದಾನೆ ಪ್ರಿಯರೇ. ಎದುರಾಗಿ ಜನರು ಬರ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ, ವಾದ್ಯ ಬಾರಿಸುವಂತವ್ರು ವಾದ್ಯ ಬಾರಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಪ್ರೇಸ್ the morning ಅಂದ್ರೆ ಅಳುವಂತವ್ರು ಅಳುತ್ತಾ ಇದ್ದಾರೆ, ಭಯಂಕರವಾದ ಕಿರುಚಾಟಗಳು. ಹಲ್ಲೆಲೂಯಾ. ಮನೆ ಹತ್ರ ಸತ್ತು ಹೋದ ಮೇಲೆ ಆಗುವಂತ ದುಃಖ ಬೇರೆ, ಮಣ್ಣೆ ಹತ್ರ ಒಂದು ಹೆಣ ಇಟ್ಟಾಗ ಅಟ್ಲೀಸ್ಟ್ ಇಲ್ಲಿ ಇದೆ ಅಂತೇಳಿ ಅವಾಗ ಆಗುವಂತ ದುಃಖ ಬೇರೆ, ಆದ್ರೆ ಹೆಣವನ್ನು ಎತ್ತುವಾಗ ಇನ್ನೂ ಭಯಂಕರವಾದಂತ ಒಂದು ರೋದನೆಗಳು. ಹಲ್ಲೆಲೂಯಾ. Praise the Lord. ಭಯಂಕರವಾಗಿರ್ತಕ್ಕಂಥ ದುಃಖ ಆಗುತ್ತೆ. ಹಲ್ಲೆಲೂಯಾ. ಆ ಒಂದು ಸಂದರ್ಭದಲ್ಲಿ ಯಾವಾಗ ಚಟ್ಟವನ್ನ ಎತ್ತಿದ್ರು, ಎತ್ತಿದಾಗ ಇನ್ನೂ ದುಃಖವಾಗಿ ಆ ತಾಯಿ ಏನ್ ಮಾಡ್ತಾ ಇದ್ದಾಳೆ? ಅಳುತ್ತಾ ಇದ್ದಾಳೆ, ಗೋಳಾಡ್ತಾ ಇದ್ದಾಳೆ. ಅಯ್ಯೋ, ನನ್ನ ಮುಂದಿನ ಭವಿಷ್ಯತ್ತು ಏನು, ಚೆನ್ನಾಗಿ ನಾನು ಬೆಳೆಸಿದೆ, ಒಳ್ಳೆ ರೀತಿಯಲ್ಲಿ ಬೆಳೆಸಿದೆ, ಏನ್ ಮಾಡಿದ? ಮಿಡ್ಲಲ್ಲೇ ಏನ್ ಮಾಡ್ಬಿಟ್ಟ? ಮಗು ಹೋಗಿಬಿಟ್ಟ. ಯೌವನಸ್ಥನಾಗಿರ್ತಕ್ಕಂಥ ಕುಮಾರ ಸತ್ತು ಬಿಟ್ಟ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಗಾಡ್. ಅದ್ಭುತವಾದ ರೀತಿಯಲ್ಲಿ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾನೆ? ಆ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ ಪ್ರಿಯರೇ. ಹೋದಂತ ಸಂದರ್ಭದಲ್ಲಿ ಹೊತ್ಕೊಂಡು ಬರ್ತಾ ಇದ್ದಾರೆ. ಆಕೆ ತಾಯಿ ಭಯಂಕರವಾಗಿ ಅಳ್ತಾ ಇದ್ದಾಳೆ. ಹಲ್ಲೆಲೂಯಾ. ಏನ್ ಮಾಡ್ತಾ ಇದ್ದಾಳೆ ಆಕೆ? ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ. ಯಾವಾಗ ಯೇಸು ಬಂದು ಆ ಚಟ್ಟದ ಹತ್ರಕ್ಕೆ ಬಂದು ಆ ತಾಯಿಯನ್ನು ನೋಡಿ ಒಂದೇ ಒಂದು ಮಾತು ಹೇಳ್ತಾ ಇದ್ದಾಳೆ, ಹೇಳ್ತಾ ಇದ್ದಾರೆ ಪ್ರಿಯರ. ಆ ಮಾತು ಏನಂದ್ರೆ, ಸ್ತ್ರೀಯೇ ನೀನು ಅಳಬೇಡ. ಹಲ್ಲೆಲೂಯಾ. ಅಮ್ಮ ನೀನು ಅಳುವುದಕ್ಕೆ ಹೋಗಬೇಡ, ಅಳಬೇಡ ಅಂತೇಳಿ ಹೇಳಿದಾಗ ಪ್ರಿಯರೇ, ಅಲ್ಲಿರುವಂತವ್ರು ಅಂದುಕೊಂಡ್ರೇನು? ಹಲ್ಲೆಲೂಯಾ. ಮಗ ತೀರುವಾಗೇನ ಎಷ್ಟಾದ್ರೂ ಅಳ್ಬೇಕು, ಇವತ್ತೇ ಅಳ್ಬೇಕು, ಮತ್ ಮುನ್ ಮುಂದೆ ಅಳದಿರುತ್ತೆ. ಆದ್ರೆ ಇವತ್ತೇ ತನ್ನ ದುಃಖವನ್ನ ಏನ್ ಮಾಡ್ಬೇಕು? ಹೊರಗೆ ಹಾಕೊಂಬೇಕು. ಅಳಬೇಡ ಅಂತೇಳಿ ಹೇಳ್ತಾ ಇದ್ದಾನಲ್ಲ ಈತ ಅಂತೇಳಿ ಏನ್ ಮಾಡ್ತಾ ಇದಾರೆ ಅಲ್ಲಿರುವಂತವ್ರು ಅಂದುಕೊಳ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಗಾಡ್. ಅದ್ಭುತವಾಗಿ ಯೇಸು ಸ್ವಾಮಿ ಏನ್ ಮಾಡಿದ್ರು ಪ್ರಿಯರೇ? ಆ ತಾಯಿಗೆ ಸಮಾಧಾನವನ್ನ ಹಲ್ಲೆಲೂಯಾ ಅನುಗ್ರಹ ಮಾಡಿದ್ರು. ಅಳಬೇಡ ಅಂತೇಳಿ ಹೇಳಿದ ತಕ್ಷಣ ಈ ಚಟ್ಟದವ್ರು ಹಂಗೆ ಹೊಂಟ್ರ. ಮುಂದೆ ವಾದ್ಯ ಬಾರಿಸೋರು, ಬಾಣ ಬಿಡೋರು, ಎಲ್ಲ ಏನೇನ್ ಮಾಡೋರು ಎಲ್ಲ ಹೊಂಟಾರ. ಹಲ್ಲೆಲೂಯಾ. ಹೋಗ್ತಾ ಇರ್ಬೇಕಾದ್ರೆ ಯೇಸು ಸ್ವಾಮಿ ಏನ್ ಮಾಡಿದ? ಯೇಸು ಸ್ವಾಮಿ ಅವ್ರು ಕೇರ್ ಮಾಡ್ತಾ ಇಲ್ಲ. ಯಾರು? ಆ ಜನರು. ಹಲ್ಲೆಲೂಯಾ. ಯೇಸು ಸ್ವಾಮಿ ಏನ್ ಮಾಡಿದ? ಚಟ್ಟವನ್ನು ಮುಟ್ಟಿದ. ಏನ್ ಮಾಡಿದ? ಆ ಚಟ್ಟವನ್ನು ಮುಟ್ಟಿದ ತಕ್ಷಣ ಅವಾಗ ನಾಲ್ಕು ಜನರು ಹಂಗೆ ನಿಂತ್ಕೊಂಡ್ರು. ಬ್ರೇಕ್ ಹಾಕಿದಂಗ ಆಯ್ತು ಅವ್ರಿಗೆ. ಹಲ್ಲೆಲೂಯಾ. ಏನ್ ಹಾಕಿದಂಗ ಆಯ್ತು? ಬ್ರೇಕ್ ಹಾಕಿದಂಗ ಆಯ್ತು. ಏನು ಇದ್ದಂಗ ಅದಪ್ಪ ಯಾಕಂತೇಳಿ ನಿಂತ್ಕೊಂಡ್ರು. ನಿಂತ್ಕೊಂಡ ತಕ್ಷಣ ಯೇಸು ಸ್ವಾಮಿ ಒಂದೇ ಒಂದು ಮಾತನ್ನ ಹೇಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆ ಮಾತು ಎಂತಹ ಮಾತಂದ್ರೆ, ಜೀವ ಹೋಗಿರುವಂತದ್ದು ಪುನಃ ಜೀವ ಕೊಡುವಂತಹ ಮಾತು. ಹಲ್ಲೆಲೂಯಾ. ಪ್ರಾಣ ಪಕ್ಷಿ ಹಾರಿ ಹೋಗಿ ಸುಮಾರು ಗಂಟೆಗಳು ಏನಾಗಿದ್ದಾವೆ? ಕಳೆದು ಹೋಗಿದ್ದಾವೆ. ಹಲ್ಲೆಲೂಯಾ, ಪ್ರೇಸ್ ಗಾಡ್. ಸುಮಾರು ಗಂಟೆಗಳು ಏನಾಗಿದ್ದಾವೆ? ಕಳೆದು ಹೋಗಿದ್ದಾವೆ ಪ್ರಿಯರೇ. ಯೇಸು ಸ್ವಾಮಿ ಚಟ್ಟವನ್ನು ಮುಟ್ಟಿ, ಯೌವನಸ್ಥನೇ ನಿನ್ನನ್ನ ಏಳು ಅನ್ನುತ್ತೇನೆ ಎಂಬುದಾಗಿ ಹೇಳಿದಾಗ ಅದ್ಭುತವಾಗಿ ಸತ್ತ ಮೇಲೆ ಅವರಿಗೆ ಪದ್ಧತಿ ಏನಂದ್ರೆ, ಅಲ್ಲಿ ಇಸ್ರಾಯೇಲರಲ್ಲಿ ಸತ್ತ ಮೇಲೆ ಏನ್ ಮಾಡ್ತಾ ಇದ್ರು? ಬಟ್ಟೆಗಳಿಂದ ಸುತ್ತಾ ಇದ್ರು. ಲಾಜರನ ಬಗ್ಗೆ ಕೇಳಿದಾಗ ಏನ್ ಮಾಡ್ತಾ ಇದ್ರು? ಪ್ಯಾಕ್ ಮಾಡ್ತಾ ಇದ್ರು. ಬೇಸ್ ಚೆನ್ನಾಗಿ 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 ಪ್ಯಾಕ್ ಮಾಡಿ ಅನೇಕ ದುಡ್ಡು ಕೊಟ್ಟು ಏನ್ ಮಾಡ್ತಾ ಇದ್ರು? ಅದಕ್ಕೆ ಸುಗಂಧ ದ್ರವ್ಯ ತೈಲಗಳನ್ನ ಏನ್ ಮಾಡ್ತಾ ಇದ್ರು? ಅದ್ರ ಮೇಲೆ ಸುರಿತಾ ಇದ್ರು. ಹಲ್ಲೆಲೂಯಾ. ಎಲ್ಲ ಬ್ಯಾಂಡೇಜ್ ಬ್ಯಾಂಡೇಜ್ ಮಾಡಿದಂಗೆ ಮಾಡಿದಂಗೆ ಬಟ್ಟೆಗಳೆಲ್ಲ ಒಳ್ಳೆ ಲಿನೆನ್ ಕ್ಲಾತ್ ಅಂತ ಹೇಳ್ತೀವಿ ನಾವು. ಆ ಲಿನೆನ್ ಕ್ಲಾತ್ ಅನ್ನು ಚೆನ್ನಾಗಿ ಸುತ್ತಿದ ಮೇಲೆ ಏನ್ ಮಾಡ್ತಾ ಇದ್ರು? ಸಮಾಧಿ ಸ್ಥಳಕ್ಕೆ ಏನ್ ಮಾಡ್ತಾ ಇದ್ರು? ಕರ್ಕೊಂಡು ಹೋಗ್ತಾ ಇದ್ರು ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಗಾಡ್. ಆ ಸಮಯದಲ್ಲಿ ಏನಾಯ್ತು ಗೊತ್ತಾ? ಯಾವಾಗ ಯೇಸು ಸ್ವಾಮಿ ತನ್ನ ಬಾಯಿಯ ಮೂಲಕವಾಗಿ ಯೌವನಸ್ಥನೇ, ಆ ವಾಕ್ಯ ಓದ್ರೆ ಒಂದ್ಸಾರಿ ಲೂಕನು ಬರೆದ ಸುವಾರ್ತೆ ಏಳನೆಯ ಅಧ್ಯಾಯ ಹನ್ನೊಂದರಿಂದ ಕೆಲವು ವಚನಗಳಲ್ಲಿ ಆ ವಾಕ್ಯ ಇರುತ್ತೆ ನೋಡ್ರಿ.
ಯೌವನಸ್ಥನೇ, ಏಳು,
ಆ
ನಿನಗೆ ಹೇಳುತ್ತೇನೆ.
ಹಾ, ಹಲ್ಲೆಲೂಯಾ. ಯೌವನಸ್ಥನೇ ಏಳು. Hallelujah, praise the lord. ಆ ಮಾತು ಹೇಳಿರುವಂತವ್ರು ಯಾರೆಂಬುದಾಗಿ ಬಹಳ ಪ್ರಾಮುಖ್ಯ. ಹಲ್ಲೆಲೂಯಾ. ನೋಡ್ತಾ ಇದ್ದೀವಿ ಏನಂತ ಹೇಳಿ ಹೇಳ್ತಾ ಇದೆ ವಾಕ್ಯ ಹದಿನಾಲ್ಕನೇ ವಚನ. ಆಗ ಆತನು ಯೌವನಸ್ಥನೇ ಏಳು ಎಂದು ನಿನಗೆ ಹೇಳುತ್ತೇನೆ ಅಂದನು. ಹಲ್ಲೆಲೂಯಾ. ಶವದ ಕೂಡ ಮಾತಾಡ್ರಿ, ನೀವು ಅಳ್ತಾ ಇರ್ತೀರಿ, ಏನಂತ ಹೇಳ್ತಾ ಇರ್ತೀರಿ? ಅಯ್ಯೋ ಅದು ಮಾಡಿಸ್ಕೊಡ್ತಂದಿ, ಇದು ಮಾಡಿಸ್ಕೊಡ್ತಂದಿ, ಅದು ಇದು ಇದ್ದಾಗ ನೀನು ಅವ್ರನ್ನ ಚೆನ್ನಾಗಿ ನೋಡಿಕೊಂಡು, ಅದು ಇದು ಇದ್ದಿದ್ದಿಲ್ಲಾರ್ದು ಎಲ್ಲ ಒಳ್ಳೆಯವೇ ಮಾತಾಡ್ತಾರೆ ಅಲ್ಲಿ, ಕೆಟ್ಟ ಮಾತಾಡ. ಹಲ್ಲೆಲೂಯಾ, ಪ್ರೈಸ್ the lord. ಆಡಿ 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 ಏನ್ ಮಾಡ್ತಾ ಇರ್ತಾರ? ಅಳುತ್ತಾ ಇರ್ತಾರೆ ಪ್ರಿಯರೇ. Hallelujah, praise the lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಆ ಶವ ಏನಾದ್ರೂ ಕೇಳುತ್ತಾ? ಶವ ಕೇಳುತ್ತರಿ, ಕಿವಿಗಳು ಇರ್ತವೆ, ಆದ್ರೆ ಏನಾಗಿರುತ್ತೆ? ಶ್ವಾಸ ಎನ್ನುವಂಥದ್ದು ಹೋಗಿರುತ್ತೆ. ಆ ಜೀವ ಆತ್ಮ ಎಷ್ಟು ಸಾರಿ ಒಳಗಡೆ ಬರಬೇಕು ಬರಬೇಕು ಬರ್ಬೇಕಂತೇಳಿ ಏನ್ ಮಾಡ್ತಾ ಇರುತ್ತಂತೆ? ಪ್ರಯತ್ನ ಪಡ್ತಾ ಇರುತ್ತಂತೆ. ಹಲ್ಲೆಲೂಯಾ, ಪ್ರೈಸ್ the lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ಯೇಸು ಕ್ರಿಸ್ತನು ಆ ಮಾತನ್ನ ಹೇಳಿದನು ಅನ್ನುತ್ತಲೇ ಸತ್ತಿದ್ದವನು ಎದ್ದು ಕೂತುಕೊಂಡು ಮಾತಾಡುವುದಕ್ಕೆ ತೊಡಗಿದನು. ಹಲ್ಲೆಲೂಯಾ, ಪ್ರೈಸ್ the lord. ಯಾವಾಗ ಯೇಸು ಸ್ವಾಮಿ ಅಲ್ಲಿಗೆ ಹೋದನು, ಆ ತಾಯಿಗೆ ದುಃಖಕ್ಕೆ ಕಾರಣವಾಗಿರ್ತಕ್ಕಂಥ ಆಕೆಯ ಮಗನ ಅಗಲುವಿಕೆ ಏನ್ ಮಾಡಿತು ಪ್ರಿಯರೇ? ಯೇಸು ಆ ಸ್ಥಳಕ್ಕೆ ಬಂದಾಗ ಯೇಸು ಹೇಳಿದಂತ ಒಂದೇ ಒಂದು ಮಾತು. ಹಲ್ಲೆಲೂಯಾ, ಪ್ರೈಸ್ the lord. ಯಾಕಂದ್ರೆ ದೇವರು ಸೃಷ್ಟಿಕರ್ತನಾದ ದೇವರು ಎಂತ ದೇವರಾಗಿದ್ದಾನೆ ಆತ? ಮಾತಿನ ಮೂಲಕವಾಗಿ ಸಕಲವನ್ನ ಉಂಟು ಮಾಡಿದಂತ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಅದು ಒಳಗಡೆ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ ಅಂತ ಇದೆ. ಹಲ್ಲೆಲೂಯಾ. ಆ ಥಿಯಾಲಜಿ ಇದು ಬಿಬ್ಲಿಕಲ್ ಆಗಿ ನಾವು ನೋಡ್ಬೇಕಾದ್ರೆ ಸುಮಾರು ನಲವತ್ತು ದಿನಗಳವರೆಗೂ ಆತ್ಮ ಸಂಚಾರ ಮಾಡುತ್ತಾ ಇರುತ್ತೆ ಅಂತೇಳಿ ಯಾವುದೋ ಒಂದು ಪುಸ್ತಕದಲ್ಲಿ ನಾನು ಓದಿದ್ದೆ. ಎಷ್ಟು ದಿನಗಳವರೆಗಂತ್ರಿ? ನಲವತ್ತು ದಿನಗಳವರೆಗೂ ಆ ವ್ಯಕ್ತಿಯ ಜೀವ ಸತ್ ಸತ್ತ ಮೇಲೆ ಹೆಂಗಾಗುತ್ತೆ ಗೊತ್ತಾ? ಸತ್ತ ಮೇಲೆ ಜೀವ ಹೊರಗಡೆ ಹೋದ ಮೇಲೆ ಹೆಂಗೋಗುತ್ತೆ ಜೀವ ಹೊರಗಡೆ ಹೆಂಗೋಗುತ್ತೆ ಹೇಳ್ರಿ? ಮೂಗಿನ ಮೂಲಕನೇ ಜೀವ ಹೋಗುವಂಥದ್ದು. ಮೂಗು ಬಿಟ್ರೆ ಬಾಯಿ. ಹಲ್ಲೆಲೂಯಾ. ಸಾಯುವಂಥ ಸ್ಥಿತಿಯಲ್ಲಿ ಮೂಗಿನ ಮೂಲಕ, ಯಾಕಂದ್ರೆ ದೇವರು ಎಲ್ಲಿ ಊದಿದ್ದಾನ ಜೀವಶ್ವಾಸವನ್ನ? ಮೂಗಿನಲ್ಲಿ ಊದಿದ್ದಾನೆ. ಆ ಮೂಗಿನ ಮೂಲಕವಾಗಿ ಏನಾಗುತ್ತೆ? ಗಾಳಿ ಏನಾಗುತ್ತೆ? ಹೊರಗಡೆ ಹೋಗುತ್ತೆ. ಹಲ್ಲೆಲೂಯಾ. ಗಾಳಿ ಹೊರಗಡೆ ಹೋದ ಮೇಲೆ ಆ ಒಂದು ಜೀವ ಆತ್ಮ ಪುನಃ ಒಳಗಡೆ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ ಎಷ್ಟು ಪ್ರಯತ್ನ ಪಡುತ್ತೆ. ನಮಗನ್ಸುತ್ತ ಏನಂತೇಳಿ, ಓಪನ್ ಐತಲ್ಲ ಹೋಗ್ಬೋದು ಅಂತೇಳಿ. ಆದ್ರೆ ಎಲ್ಲ ಪ್ರಾಣ ಹೋದ್ಮೇಲೆ ಎಲ್ಲ ಡೋರ್ ಲಾಕ್ ಆಗಿಬಿಡುತ್ತ. ಏನಾಗುತ್ತೆ? ಲಾಕ್ ಆಗಿಬಿಡುತ್ತೆ ಎಲ್ಲ. ಎಷ್ಟು ಪ್ರಯತ್ನ ಪಡುತ್ತೆ ಒಳಗಡೆ ಹೋಗ್ಬೇಕು ಹೋಗ್ಬೇಕಂತೇಳಿ, ಬಾಯಿ ಲಾಕು, ನವರಂಧ್ರಗಳು ಎಲ್ಲವೂ ಕೂಡ ಏನಾಗ್ಬಿಡ್ತಾವಂತೆ? ಲಾಕ್ ಆಗಿಬಿಡ್ತವೆ. ಯಾವ್ದು ಹೋಗ್ಲಾರದಕ್ಕೆ ಆ ಆತ್ಮ ಪುನಃ ಒಳಗಡೆ ಹೋಗ್ಲಾರ್ದಂಗೆ. ಹಲ್ಲೆಲೂಯಾ, ಪ್ರೈಸ್ ಲಾಕ್ ಆದ್ಮೇಲೆ ಅದು ಎಷ್ಟು ಪ್ರಯತ್ನ ಪಡುತ್ತೆ, ನನ್ನ ಸ್ಥಿತಿ ಏನು ಈಗ, ಒಂದು ವೇಳೆ ಅದು ದೇವರನ್ನ ನಂಬಿದ್ರೆ, ದೇವರನ್ನ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡಿದ್ರೆ ಅದು ಎಲ್ಲಿಗೆ ಹೋಗುತ್ತೆ? ದೇವರ ಬಳಿಗೆ ಹೋಗುತ್ತೆ. ಎಲ್ಲಿಗೆ ಹೋಗುತ್ತೆ? ಪರದೈಸಿಗೆ ಹೋಗುತ್ತೆ. ಒಂದು ವೇಳೆ ಅದು ದೇವರು ನಂಬಲಾರದೆ ಇದ್ರೆ ಈ ಲೋಕದಲ್ಲಿಯೇ ಇರತಕ್ಕಂಥವುಗಳನ್ನ ದೇವರುಗಳು ಎಂಬುದಾಗಿ ಆರಾಧನೆ ಮಾಡಿ, ಇಲ್ಲದ್ದು ಇರದ್ದು ಮೋಸ ಅದು ಇದು ಎಲ್ಲ ಮಾಡಿ, ಆಸ್ತಿ ಐಶ್ವರ್ಯವೇ ನನಗೆ ದೇವರು, ಹಣ ಹಣನೇ ನನಗೆ ದೇವರು, ನಾನು ಮಾಡಿದ್ದೇ ರೈಟು ಅಂತೇಳಿ ಆ ರೀತಿಯಾಗಿ ದೇವರನ್ನ ಅಸಡ್ಡೆ ಮಾಡಿ ದೇವರನ್ನ ತಿರಸ್ಕಾರ ಮಾಡಿ ಜೀವಿಸಿದ್ರೆ ಅಂತಹ ಆತ್ಮಗಳು ಎಲ್ಲಿ ಹೋಗ್ತವಂತೇಳಿ ಲಾಜರ್ನ ಕಥೆಯಲ್ಲಿ ನಾವು ನೋಡ್ತೇವೆ. ನೇರವಾಗಿ ಎಲ್ಲಿ ಇಳಿದು ಹೋಗ್ತವೆ? ಪಾತಾಳಕ್ಕೆ ಇಳಿದು ಹೋಗ್ತವೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ಯೇಸು ಇರಲಾರದಂಥ ಜೀವಿತ, ಅವ್ರು ಎಷ್ಟು ವರ್ಷಗಳು ಜೀವಿಸಿದ್ರು ಕೂಡ ಅದು ವ್ಯರ್ಥವಾದ ಜೀವಿತ, ಅದು ಶೂನ್ಯದ ಜೀವಿತ. Hallelujah, praise the Lord. ಯೇಸು ಇರುವ ಜೀವಿತ ಅದು ಸಮೃದ್ಧಿಕರವಾಗಿರ್ತಕ್ಕಂಥ ಒಂದು ಜೀವಿತ. ಅವ್ರ ಹತ್ರ ಏನು ಹಣ ಇಲ್ಲ ಅಂದ್ರೂ ಕೂಡ ಯೇಸು ಇದ್ದಾನೆ ಅಂದ್ರೆ ಅವರಿಗೆ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆಯೇ ಪರಲೋಕ ಪ್ರಿಯರೇ. ಹಲ್ಲೆಲೂಯಾ. ಆ ನಿರೀಕ್ಷೆಯೇ ಪರದೇಶ ಪ್ರಿಯರೇ. Hallelujah, praise the Lord. ಎಲ್ಲರೂ ಕೂಡ ಒಳ್ಳೆ ಸಾವನ್ನೇ ನಾವು ಕಾಣಬೇಕಂತೇಳಿ ಬೀಳಾಮನ್ ಎನ್ನುವಂಥ ವ್ಯಕ್ತಿ ಇದ್ದಾನೆ. ನೀತಿವಂತನು ಸಾಯುವ ಹಾಗೆ ನಾನು ಕೂಡ ಸಾಯ್ಬೇಕಂತೇಳಿ ಏನ್ ಮಾಡ್ತಾನಂತ ಒಂದು ಮಾತು ಹೇಳ್ತಾನೆ. ಹಲ್ಲೆಲೂಯಾ. ಯಾರು ನೀತಿವಂತರು? ಯಾರು ನೀತಿವಂತರು? ಯಾರು ಯೇಸುವನ್ನ ರಕ್ಷಕನೆಂಬುದಾಗಿ, ದೇವರು ಎಂಬುದಾಗಿ ಅಂಗೀಕಾರ ಮಾಡಿಕೊಂಡಿದ್ದಾರೋ ಅವರೇ ಏನಾಗಿದ್ದಾರೆ? ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದಾರೆ ಪ್ರಿಯರೇ. ಆ ಆ ಕಾರ್ಯ ಮಾಡಿರುವಂಥದ್ದು ನಾವಲ್ಲ. ಹಲ್ಲೆಲೂಯಾ. ದೇವರೇ ನೀತಿವಂತರನ್ನಾಗಿ ಮಾಡಿದ್ದಾನೆ. ಮನುಷ್ಯರು ಅಯ್ಯೋ ಈತಂದೇ ನೋಡಿಲ್ಲ, ಅವಾಗ ಹಂಗೆ ಮಾಡ್ಯಾನ, ಇವ ಆಕೆ ಅವಾಗ ಹಂಗೆ ಮಾಡ್ಯಾಳ, ಇವಾಗ ಹಿಂಗೆ ಮಾಡ್ಯಾಳ. ಹಲ್ಲೆಲೂಯಾ. ಮನುಷ್ಯರಲ್ಲ ಇಲ್ಲಿ ಯಾರು? ದೇವರು ಪ್ರಿಯರೇ. ಹಲ್ಲೆಲೂಯಾ. ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ಸಭೆಯಾಗಿರ್ತಕ್ಕಂಥ ನಾವು ದೀಕ್ಷಾ ಸ್ನಾನ ಹೊಂದಿದ ಮೇಲೆ ಸರಿಯಾದ ಮಾರ್ಗದಲ್ಲಿ ನಡೆಯುವಂಥ ನಾವುಗಳು ಏನಾಗಿದ್ದೇವೆ? ನೀತಿವಂತರಾಗಿದ್ದೇವೆ. ಆತನ ರಕ್ತದ ಮೂಲಕವಾಗಿ ಪರಿಪೂರ್ಣವಾಗಿ ದೇವರು ಏನ್ ಮಾಡಿದ್ದಾನೆ? ತೊಳೆದು ಹಾಕಿದ್ದಾನೆ. ಹಲ್ಲೆಲೂಯಾ. ಪರಿಶುದ್ಧತೆಯನ್ನು ಅನುಗ್ರಹ ಮಾಡಿದ್ದಾನೆ. ನೀತಿವಂತರೆಂಬುದಾಗಿ ಆತನೇ ನಮಗೆ ಮಾತು ಕೊಟ್ಟಿದ್ದಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ರೀತಿಯಾಗಿ ಆ ಒಂದು ಆತ್ಮ ಒಳಗಡೆ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತೇಳಿ ಬಹಳ ಪ್ರಯಾಸ ಪಡುತ್ತಂತೆ ಸತ್ತ ಮೇಲೆ. ಹಲ್ಲೆಲೂಯಾ. ಆದ್ರೆ ಅದಕ್ಕೆ ಏನಿಲ್ಲ, ಹೋಗೋದಕ್ಕೆ ಜಾಗ ಇಲ್ಲ. ನಲವತ್ತು ದಿನಗಳವರೆಗೆ ಸುತ್ತಾಡಿ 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 ದೇವರು ನಂಬಿದ್ರೆ ಪರದೇಶಿಗೆ, ದೇವರು ನಂಬಲಾರದೆ ಇದ್ರೆ ನರಕಕ್ಕೆ ಇಳಿದು ಹೋಗುತ್ತೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ನೀವು ಅಂದ್ಕೊಳ್ಬೋದು, ಇಲ್ರಿ ನಮ್ಮ ತಾತ ಬಂದನ ದೆವ್ವ ಹಿಡ್ಕೊಂಡದ ಅದು ಇದು ಅಂತೇಳಿ ಹೆಸರು ಹೇಳ್ತಾ ಇರ್ತಾರಲ್ಲ, ಅವ್ರು ದುರಾತ್ಮಗಳು ಹೇಳ್ತಾ ಇರ್ತಾರೆ ಹೊರತಾಗಿ ಅವ್ರು ಯಾರು ಬಂದಿರಲ್ಲ, ಅವ್ರಿಗೆ ಏನೂ ಕೂಡ ಗೊತ್ತಿರಲ್ಲ. ಹಲ್ಲೆಲೂಯಾ. ಇಲ್ಲ ನಾವು ಒಂದು ಆ್ಯಕ್ಟಿಂಗನ್ನು ಮಾಡ್ತಿರ್ಬೇಕು.
ಹ ಒಂದು ಆ್ಯಕ್ಟಿಂಗನ್ನು ಮಾಡ್ತಾ ಇರಬೇಕು, ಒಂದು ಏನಾದರೂ ದುರಾತ್ಮ ಶಕ್ತಿ ಆದರೂ ಗಂಟು ಬಿದ್ದಿರಬೇಕು. ಎರಡೇ ಚಾನ್ಸಸ್, ಮತ್ತು ಬೇರೆ ಮೂರನೇ ಚಾನ್ಸ್ ಇಲ್ಲ. ಹಲ್ಲೆಲೂಯಾ. ಅಲ್ಲಿ ಕೆಳಗೆ ಹೋದ್ರೆ ಅವ್ರ ಮೇಲೆ ಬರೋಕ್ಕೆ ಚಾನ್ಸೇ ಇಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅದ್ಭುತವಾಗಿ ನಾಯಿನ್ ಎನ್ನುವಂಥ ಊರಿನಲ್ಲಿರ್ತಕ್ಕಂಥ ತಾಯಿಯ ಮಗು ತೀರಿ ಹೋದಾಗ ಯೇಸು ಹೇಳಿದಂಥ ಮಾತು, ಆ ಬೀಗ ಹಾಕಲ್ಪಟ್ಟಿರ್ತಕ್ಕ ಮೂಗಿಗೆ ಹಾಕಿರ್ತಕ್ಕಂಥ ಬೀಗ, ಬಾಯಿಗೆ ಹಾಕಿರ್ತಕ್ಕಂಥ ಬೀಗ ಏನಾಯ್ತು? ಓಪನ್ ಆಗಿ ಆ ಆತ್ಮ ಪುನಃ ಎಲ್ಲಿ ಒಳಗಡೆ ಪ್ರವೇಶ ಮಾಡುತ್ತೆ ಪ್ರಿಯರೇ? ಆ ಯೌವನಸ್ಥನ ಒಳಗಡೆ. ಹಲ್ಲೆಲೂಯಾ. ಸಡನ್ ಆಗಿ ಎದ್ದ ಎದ್ದ ಮೇಲೆ ಅಲ್ಲಿರುವಂತ ಪರಿಸ್ಥಿತಿ, ಜನರು ಏನ್ ಮಾಡ್ತಾ ಇದ್ದಾರೆ? ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ. ಕೆಲವು ಜನರು ಸಂತೋಷ ಪಡ್ತಾ ಇದ್ದಾರೆ, ಅಯ್ಯೋ ಇದು ಎಂತಹ ಒಂದು ಅದ್ಭುತ ಸತ್ತ ಹೆಣ, ಹಲ್ಲೆಲೂಯಾ. ಆ ಹೆಣದ ಜೊತೆಗೆ ಮಾತಾಡಿ ದೇವರು ಅದ್ಭುತವಾದಂತ ಕಾರ್ಯವನ್ನ ಮಾಡಿದ್ನಲ್ಲ ಅಂತೇಳಿ ಏನ್ ಮಾಡ್ತಾ ಇದ್ದಾರೆ? ದೇವ್ರನ್ನ ಮಹಿಮೆ ಪಡಿಸ್ತಾ ಇದ್ದಾರೆ ಪ್ರಿಯರೇ. Hallelujah, praise Lord. ಅದಕ್ಕೋಸ್ಕರವಾಗಿ ಇವತ್ತು ದುಃಖಕ್ಕೆ ಕಾರಣ ಪಾಪವಾಗಿರ್ಬೋದು, ದುಃಖಕ್ಕೆ ಕಾರಣ ರೋಗವಾಗಿರ್ಬೋದು, ದುಃಖಕ್ಕೆ ಕಾರಣ ಮಾಟ ಮಂತ್ರ ತಂತ್ರ ಶಕ್ತಿಗಳಾಗಿರ್ಬೋದು, ದುಃಖಕ್ಕೆ ಕಾರಣ ಸೋಲುವಿಕೆಯಾಗಿರ್ಬೋದು, ದುಃಖಕ್ಕೆ ಕಾರಣ ಬಂಜತನ ಆಗಿರ್ಬೋದು, ಮೋಸ ಆಗಿರ್ಬೋದು, ಸಾವು ಆಗಿರ್ಬೋದು, ಅನೇಕವಾಗಿರ್ತಕ್ಕಂಥ ಸಮಸ್ಯೆಗಳು ಆಗಿರ್ಬೋದು ಪ್ರಿಯರೇ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಒಂದು ಮಾತು ಹದಿನಾರನೇ ಅಧ್ಯಾಯದಲ್ಲಿ ಯೋಹಾನು ಬರೆದ ಸುವಾರ್ತೆಯಲ್ಲಿ. ಆ ಒಂದು ಮಾತು ಏನಂದ್ರೆ, ನಿಮ್ಮ ದುಃಖವು ಹೋಗಿ ನಿಮಗೆ ಆನಂದ ಬರುವುದು. ಇಪ್ಪತ್ತನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಅಳುತ್ತಾ ಗೋಳಾಡುತ್ತಾ ಇರುವಿರಿ, ಆದರೆ ಲೋಕವು ಸಂತೋಷಿಸುವುದು, ನಿಮಗೆ ದುಃಖವಾಗುವುದು, ಆದರೆ ನಿಮ್ಮ ದುಃಖವು ಹೋಗಿ ಆನಂದ ಬರುವುದು ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ the lord. ನಿಮ್ಮ ದುಃಖವು ಹೋಗಿ ದೇವರು ಏನನ್ನು ಬರ ಮಾಡ್ತಾನೆ? ಆನಂದವನ್ನು ಬರ ಮಾಡ್ತಾನೆ. Hallelujah, praise the lord. ದುಃಖ ಪಡುವವರು ಧನ್ಯರು, ಅವರು ಸಮಾಧಾನವನ್ನು ಅವರ ಜೀವಿತದಲ್ಲಿ ಅನುಭವಿಸುವರು ಎಂಬುದಾಗಿ. Hallelujah, praise the lord. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎದ್ದು ನಿಂತುಕೊಳ್ಳೋಣ, ನಾವೆಲ್ಲರೂ ಕೂಡ ಎದ್ದು ನಿಂತುಕೊಳ್ಳೋಣ. ದುಃಖಿಸಲೇಬೇಡ ನನ್ನ ಮನವೇ, ದುಃಖದಲ್ಲಿ ಇದ್ದು ಹಾಡೋಣ, ಹಾಡೋಣ, ಹಾಡುವಂತ ಹಾಡು.
ಎಲ್ಲರೂ ಎದ್ದು ನಿಂತುಕೊಳ್ಳೋಣ. ದುಃಖಿಸಲೇಬೇಡ ನನ್ನ ಮನವೇ, ದುಃಖದಲ್ಲಿ ನೀ ಅಳದಿರು.
ಇರು ನೀ ಕಾಯುವ ಯೇಸು ಮುಂದೆ ಇರುವ, ಬಂದಾಗ ಆತ ದಾರಿ ತೋರುವ, ಕಾಯುವ ಯೇಸು ಮುಂದೆ ಇರುವ, ನೀ ನಂಬಿ ಬಂದಾಗ ದಾರಿ ತೋರುವ.
ಮುಂದೆ
ದುಃಖಿಸಲೇಬೇಡ ನನ್ನ ಮನವೇ, ದುಃಖದಲ್ಲಿ ನೊಂದು ಅಳದಿರು ನೀ. ಲೋಕದಲ್ಲಿ ಚಿಂತೆ ಯಾರಿಗಿಲ್ಲ, ಆ ಚಿಂತೆಯೊಂದೇ ನಿನ್ನ ಬದುಕಲ್ಲ. ಲೋಕದಲ್ಲಿ ಚಿಂತೆ
ಯಾರಿಗಿಲ್ಲ,
ಆ ಚಿಂತೆಯೊಂದೇ ನಿನ್ನ ಬದುಕಲ್ಲ. ಕಾಯುವ ಯೇಸು ಮುಂದೆ ಇರುವ, ನಿನ್ನಂಬಿ ಬಂದಾಗ ಆತ ದಾರಿ ತೋರುವ. ಕಾಯುವ ಯೇಸು
ಮುಂದೆ ಇರುವ, ನೀ ನಂಬಿ ಬಂದಾಗ
ಆತ ದಾರಿ ತೋರುವ. ದುಃಖಿಸಲೇಬೇಡ ನನ್ನ ಮನವೇ, ದುಃಖದಲ್ಲಿ ನೊಂದು ಅಳದಿರು ನೀ. ನೀ ನಗುವಾಗ ಬಂದ ಜನರೆಲ್ಲ, ನೀ ಅಳುವಾಗ ಯಾರು ಕಾಣುತ್ತಿಲ್ಲ. ನೀ ನಗುವಾಗ ಬಂದ ಜನರೆಲ್ಲ, ನೀ ಅಳುವಾಗ ಯಾರು ಕಾಣುತ್ತಿಲ್ಲ. ಕಾಯುವ ಯೇಸು ಮುಂದೆ ಇರುವ, ನೀ ನಂಬಿ ಬಂದಾಗ ಆತ ದಾರಿ ತೋರುವ. ಕಾಯುವ ಯೇಸು ಮುಂದೆ ಇರುವ, ನೀ ನಂಬಿ ಬಂದಾಗ ಆತ ದಾರಿ ತೋರುವ. ದುಃಖಿಸಲೇಬೇಡ ನನ್ನ ಮನವೇ, ದುಃಖದಲ್ಲಿ ನಾಂದು ಅಳದಿರು ನೀ. ದುಃಖಿಸಲೇಬೇಡ
ನನ್ನ ಮನವೇ,
ದುಃಖದಲ್ಲಿ ನಾಂದು ಅಳದಿರು ನೀ. ಜೊತೆ ಇರುವ ನಿನ್ನ ಸ್ವಂತವೆಲ್ಲ ಕೊನೆವರೆಗೂ ಯಾರು ಯಾರಿಗಿಲ್ಲ. ಜೊತೆ ಇರುವ ನಿನ್ನ ಸ್ವಂತವೆಲ್ಲ ಇಲ್ಲಿ ಕೊನೆವರೆಗೂ ಯಾರು ಯಾರಿಗಿಲ್ಲ. ಕಾಯುವ ಯೇಸು ಮುಂದೆ ಇರುವ, ನೀ ನಂಬಿ ಬಂದಾಗ ಆತ ದಾರಿ ತೋರುವ. ಕಾಯುವ ಯೇಸು ಮುಂದೆ ಇರುವ, ನೀ ನಂಬಿ ಬಂದಾಗ ಆತ ದಾರಿ ತೋರುವ.
ದುಃಖಿಸಲೇಬೇಡ ನನ್ನ ಮನವೇ, ದುಃಖದಲ್ಲೇ ನಾಂದು ಅಳದಿರು ನೀ, ದುಃಖಿಸಲೇಬೇಡ ನನ್ನ ಮನವೇ, ದುಃಖದಲ್ಲೇ ನಾಂದು ಅಳದಿರು ನೀ. ಯಾವ ವಿಷಯವಾಗಿ ನೀನು ದುಃಖ ಪಡ್ತಿದ್ದೀಯ ಒಂದು ಸಮಯದಲ್ಲಿ?
ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿ.
ಯಾವ ಒಂದು ವಿಷಯ ನಿನ್ನ ದುಃಖಕ್ಕೆ ಈಡು ಮಾಡಿದೆ? ನೀನು ಮಾಡಿರ್ತಕ್ಕಂಥ ಪಾಪವಾ, ನಿನ್ನಲ್ಲಿರುವಂಥ ರೋಗವಾ, ಅನಾರೋಗ್ಯವಾ, ಬಡತನವಾ, ಸಾಲವಾ, ಅಥವಾ ನಿನ್ನ ಕುಟುಂಬದಲ್ಲಿ ಯಾರಾದರೂ ಅಗಲಿ ಹೋಗಿರುವಂಥ ಒಂದು ಸಮಯ ಕ್ಷಣವ? ದೇವರು ಹೇಳ್ತಾ ಇದ್ದಾನೆ ಪ್ರಿಯರೇ, ನಿಮ್ಮ ದುಃಖ ಹೋಗಿ ನಾನು ನಿಮಗೆ ಆನಂದವನ್ನು ಬರಮಾಡುತ್ತೇನೆ ಎಂಬುದಾಗಿ. ದುಃಖ ಪಡುವವರಾದ ನೀವು ಧನ್ಯರು, ನೀವು ಅಳುವಿರಿ, ಗೋಳಾಡುವಿರಿ, ಲೋಕವು ಸಂತೋಷ ಪಡುವುದು, ಆದರೆ ನಿಮ್ಮ ದುಃಖವು ಹೋಗಿ ನಿಮಗೆ ಆನಂದ ಬರುವುದು ಎಂಬುದಾಗಿ ಪ್ರಕಟಣೆ ಗ್ರಂಥದಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ. ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಇಲ್ಲ, ನಾನು ನನ್ನ ಜನರ ಕಣ್ಣೀರನ್ನೆಲ್ಲ ಸಂಪೂರ್ಣವಾಗಿ ಒರೆಸಿ ಹಾಕುವನು ಎಂಬುದಾಗಿ. ಹಲ್ಲೆಲೂಯಾ.
ಆಮೇನ್, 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 ಆಮೇನ್.
ಈ ಲೋಕದಲ್ಲಿ ಜನರು ತಮ್ಮ ಸಮಾಧಿಗಳನ್ನ ದೊಡ್ಡ ದೊಡ್ಡದಾಗಿ ಕಟ್ಟಿಕೊಳ್ತಾ ಇದ್ದಾರೆ, ಸಮಾಧಿಗಳ ಮೇಲೆ ಸಮಾಧಿಗಳನ್ನು ಮಾಡಿಕೊಳ್ತಾ ಇದ್ದಾರೆ, ಅಂದವಾದ ಅಲಂಕಾರವಾದ ಸಮಾಧಿಗಳನ್ನು ಮಾಡ್ತಾ ಇದ್ದಾರೆ.
ಯೇಸುವೇ.
ಆದರೆ ಪರಲೋಕದಲ್ಲಿ ನಿನಗೆ ಒಂದು ಗುಡಾರ ಇದೆಯಾ? ಯೇಸು ಹೇಳ್ತಾ ಇದ್ದಾನೆ, ನಾನು ಈಗ ಹೋಗುತ್ತೇನೆ, ಹೋಗಿ ನಿಮ್ಮೆಲ್ಲರಿಗೋಸ್ಕರವಾಗಿ ಒಂದೊಂದು ಸುಂದರವಾದ ಗುಡಾರವನ್ನು ನಾನು ಕಟ್ಟುತ್ತೇನೆ, ನಿಮ್ಮನ್ನು ಅನಾಥರನ್ನಾಗಿ ನಾನು ಬಿಡುವುದಿಲ್ಲ, ಪುನಃ ನಾನು ನಾನಾಗಿಯೇ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ ಎಂಬುದಾಗಿ.
ಪ್ರಾರ್ಥನೆ ಮಾಡ್ರಿ, ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ್ರಿ.
ಹಲ್ಲೆಲೂಯಾ. ನಿರೀಕ್ಷೆ ಇರಲಾರದ ಸ್ಥಿತಿಯಲ್ಲಿದ್ದೀಯಾ? ದೇವರು ಖಂಡಿತವಾಗಿ ನಿನ್ನ ದುಃಖವನ್ನು ದೂರ ಮಾಡಿ ನಿನಗೆ ಆನಂದವನ್ನು ಕೊಡ್ತಾನೆ. ನಿನ್ನ ಯಜಮಾನ ನಿನ್ನನ್ನು ಕೂಡುವಂತ ಒಂದು ಸಮಯ. ಹಲ್ಲೆಲೂಯಾ. ನಿನ್ನ ಯಾರು ಅಗಲಿ ಹೋಗಿದ್ದಾರೋ ಈ ಲೋಕದ ಒಂದು ಸ್ಥಳದಲ್ಲಿ, ನಿನ್ನನ್ನು ಯಾರು ಬಿಟ್ಟಿದ್ದಾರೋ, ನಿನ್ನ ಹೆಂಡತಿ ನಿನ್ನನ್ನು ಬಿಟ್ಟಿದ್ದಾಳೇನೋ, ನಿನ್ನ ಗಂಡನು ನಿನ್ನನ್ನು ಬಿಟ್ಟಿದ್ದಾನೇನೋ, ದೇವರು ವಾಕ್ಯ ಹೇಳ್ತಾ ಇದೆ, ಆತನು ಕೂಡಿಸುವಂತ ದೇವರಾಗಿದ್ದಾನೆ. ಮನುಷ್ಯರನ್ನು ಅಗಲಿಸಲಾರದ ದೇವರು ಆತನು. ಆತನು ಖಂಡಿತವಾಗಿ ನಿನ್ನ ಜೀವಿತದಲ್ಲಿ ಬಿಡುಗಡೆ ಕೊಡ್ತಾನೆ, ಗರ್ಭಫಲ ಕೊಡ್ತಾನೆ, ನೀನು ಅಂದುಕೊಂಡ ಕಾರ್ಯಗಳನ್ನು ಆತನು ಮಾಡ್ತಾನೆ, ಸಂಪೂರ್ತಿಯಾಗಿ ಸಮಾಧಾನವನ್ನು ಆತನು ಅನುಗ್ರಹ ಮಾಡ್ತಾನೆ. ಈ ಒಂದು ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡು, ನೀನು ಪ್ರಾರ್ಥನೆ ಮಾಡು, ದೇವರೇ ನನ್ನ ಜೀವಿತದಲ್ಲಿ ಇರುವಂಥ ದುಃಖ, ಆ ದುಃಖವನ್ನು ನೀನು ದೂರ ಮಾಡ್ತೀನಿ ಎಂಬುದಾಗಿ ಹೇಳಿದ್ದೀಯಾ, ಆ ದುಃಖವನ್ನು ತೊಲಗಿಸಿ ಎಂಬುದಾಗಿ ಪ್ರತಿಯೊಬ್ಬರು ಕೂಡ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡೋಣ.
ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ. ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ.
ಪ್ರಾರ್ಥನೆ ಮಾಡ್ರಿ, ಯಾರು ಮೌನವಾಗಿರುವಂಥದ್ದು ಬೇಡ.
ನಿನ್ನ ದುಃಖವನ್ನು ಹೋಗಲಾಡಿಸುವುದಕ್ಕಾಗಿ ದೇವರು ನಿನ್ನ ಸಂಗಡ ಮಾತಾಡ್ತಾನೆ.
ವಯಸ್ಸಾದರೂ ಕೂಡ ಮದುವೆಯಾಗಲಾರದ ಸ್ಥಿತಿಯಲ್ಲಿದ್ದೀಯಾ?
ದೇವರು ನಿನ್ನ ಸಂಗಡ ಮಾತಾಡ್ತಾ ಇದ್ದಾನೆ. ದೇವರು ನಿನ್ನ ಸಂಗಡ ನಿನಗೋಸ್ಕರವಾಗಿ ಮಾತಾಡಿದ್ದಾನೆ. ನಂಬುವುದು ನಿನ್ನಿಂದಾದರೆ ನೀನು ಅನ್ಕೊಂಡ ಕಾರ್ಯಗಳೆಲ್ಲವೂ ಸಾಧ್ಯ.
ಆತನ ಸೃಷ್ಟಿಕರ್ತನಾದ ದೇವರು. ಆತನು ನಿನ್ನ ಕೈಯೊಳಗ, ನಿಮ್ಮ ತಾತನ ಕೈಯೊಳಗ, ನಿಮ್ಮ ಮುತ್ತಾತರ ಕೈಯೊಳಗ, ಮನುಷ್ಯರ ಕೈಯೊಳಗಿಂದ ರೂಪ ಮಾಡಿಕೊಂಡಿರುವಂತ ರೂಪ ಮಾಡಲ್ಪಟ್ಟ ದೇವರಲ್ಲ, ಎಲ್ಲರನ್ನ ಉಂಟು ಮಾಡಿದ ದೇವರು. ಕೆಲವೊಬ್ಬರು ಅನುಭವದ ನಿಮಗೆ ಇತ್ತೀಚೆಗೆ ಬಂದದ್ದು, ಇತ್ತೀಚೆಗೆ ಬಂದದ್ದು, ಇತ್ತೀಚೆಗೆ ಬಂದ ಮೊದಲಿತ್ತೇನಂತ. ಮೊದಲಲ್ಲ, ಈ ಭೂಮಿ ಹುಟ್ಟಿದಾಗಲಿಂದ ಇದೆ ಪ್ರಿಯರೇ. ಈ ಭೂಮಿಯನ್ನು ಉಂಟು ಮಾಡಿದ ಆತನು ಆತನು. ಆದರೆ ನರಮನುಷ್ಯನ ರೂಪದಲ್ಲಿ ಆತ ಬಂದು ತನ್ನನ್ನು ಪ್ರತ್ಯಕ್ಷಪಡಿಸಿಕೊಂಡಿದ್ದಾನೆ ಪ್ರಿಯರೇ. ಈ ಸಮಯದಲ್ಲಿ ನೀನು ನಿನ್ನ ಕಷ್ಟವನ್ನ, ದುಃಖವನ್ನ, ನಿನ್ನ ನೋವನ್ನ ಆತನಿಗೆ ತಿಳಿಸು. ಆತನು ಪರಿಹಾರಕನಾಗಿದ್ದಾನೆ. ಸೃಷ್ಟಿ ಮಾಡಿದ ಸೃಷ್ಟಿಕರ್ತನೇ ನಿನ್ನನ್ನ ನೋಡುವನಾಗಿದ್ದಾನೆ. ನಿನ್ನ ಕೈಯೊಳಗೆ ಸೃಷ್ಟಿ ಮಾಡಲ್ಪಟ್ಟ ಯಾವ ವಸ್ತುವು ಅದು ಕೇಳುವುದಿಲ್ಲ. ಅದಕ್ಕೆ ನೀನೇ ಮಾಡಬೇಕು ಎಲ್ಲ ಕಾರ್ಯಗಳನ್ನ. ನೀನು ಎಂಥ ಒಂದು ಮೂಢತ್ವದಲ್ಲಿದೀಯ, ಒಂದು ಸಲ ನೀ ಯೋಚನೆ ಮಾಡು. ದೇವರನ್ನ ಸೃಷ್ಟಿ ಮಾಡುವ ಶಕ್ತಿ ನಿನಗಿದೆಯಾ? ನೀನು ಸೃಷ್ಟಿ ಮಾಡಿದಲ್ಲಿ ಜೀವ ಇದೆಯಾ? ಜೀವುಳ್ಳ ಮನುಷ್ಯನೇ, ಜೀವಕರವಾಗಿರುವ ಆ ಮಹಾಭಗವಂತ ನಿನಗೋಸ್ಕರವಾಗಿ ಜೀವ ವಾಕ್ಯದ ಗ್ರಂಥವನ್ನು ನಿನಗೆ ಬರೆದು ಕೊಟ್ಟಿದ್ದಾನೆ, ಅದನ್ನು ತಿಳಿದುಕೊಳ್ಳುವುದಕ್ಕಾಗಿ, ಅರಿತುಕೊಳ್ಳುವುದಕ್ಕಾಗಿ. ಈಗಲೇ ಆತನನ್ನು ನಂಬು, ರಕ್ಷಣೆ ಹೊಂದು. ದೇವಲೋಕ ಸೇರ್ಬೇಕಾ? ದೇವಲೋಕನುಂಟು ಮಾಡಿದ ದೇವರು ನಿನ್ನ ಸಂಗಡ ಮಾತಾಡ್ತಾ ಇದ್ದಾರೆ. ಬಡಿಗೆರ ಕೈಯಲ್ಲಿ, ಭಟ್ರ ಕೈಯಲ್ಲಿ ಉಂಟಾದ ದೇವರುಗಳು ದೇವಲೋಕ ಮಾಡಲಿಲ್ಲ ಪ್ರಿಯರೇ. ದೇವಲೋಕವನ್ನುಂಟು ಮಾಡಿದ ದೇವರು ಆತನೇ ನಜರೇತಿನ ಯೇಸು.
Yes, Lord.
ಯೇಸು ಅಂದರೆ ರಕ್ಷಕ, ರಕ್ಷಿಸುವ ದೇವರು, ಕಾಪಾಡುವ ದೇವರು. ನಿನ್ನ ಶ್ವಾಸ ಆತನದಾಗಿದೆ. ಒಂದು ವೇಳೆ ಆತನ ಶ್ವಾಸವನ್ನು ತೆಗೆದುಕೊಂಡ್ರೆ ಮುಗೀತು, ನೀನು ಈ ಲೋಕದಲ್ಲಿ ಜೀವಿಸಲಾರೆ. ಆದ್ರೆ ನೀನು ಮಾಡಿರುವ ಈ ಈ ಲೋಕದಲ್ಲಿ ಮಾಡಿದ ಪಾಪಗಳು ನಿನ್ನ ಹಿಡಿದು ನಿನಗೆ ಶಿಕ್ಷೆಗೆ ಒಳಪಡಿಸ್ತವೆ. ನಿನ್ನಂತೆ ನರನಾಗಿರುವ ಯಾವ ಮನುಷ್ಯನಿಗೆ ಕೀಳಾಗಿ ಕಾಣ್ತೀಯಾ? ನೀನು ಮಹಾ ದ್ರೋಹ ಮಾಡಿದ ವ್ಯಕ್ತಿಯಾಗಿದ್ದೀಯಾ. ಯಾಕೆ ಗೊತ್ತಾ? ದೇವರ ನರ ಮನುಷ್ಯನನ್ನ ತನ್ನ ರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಸೃಷ್ಟಿ ಮಾಡಿದ್ದಾನೆ. ಆತನ ಹೋಲಿಕೆಗೆ ನೀನು ಅವಮಾನಪಡಿಸಿದಂತೆ ಯಾವ ಮನುಷ್ಯನು ಮನುಷ್ಯನಿಗೆ ಕೀಳಾಗಿ ಕಾಣ್ತಾನೋ, ಭೇದ ಮಾಡ್ತಾನೋ, ಅವನು ಮಹಾ ನರಕ ಯಾತನೆಗೆ ತುತ್ತಾಗ್ತಾನ ಪ್ರಿಯರೇ. ಇಲ್ಲಿ ಸ್ವಲ್ಪ ದಿವಸ ರೋಗ ಇರುತ್ತೆ, ಸ್ವಲ್ಪ ದಿವಸ ಬಾಧೆ ಇರುತ್ತೆ, ಈ ಲೋಕವನ್ನು ಬಿಟ್ಟು ಹೋದ ಮೇಲೆ ಯುಗ ಯುಗಗಳು ನರಕ ಯಾತನೆ ಪಡಬೇಕು. ಅದನ್ನ ತಿಳಿಸುವ ಮಠವೇ ಈ ಮೃತ್ಯುಂಜಯ ಮಠ. ಮರಣದ ನಂತರ ನೀನು ಎಲ್ಲಿಗೆ ಹೋಗುತ್ತಿ? ಈ ಲೋಕದಲ್ಲಿ ಯಾರು ತಿಳಿಸಲ್ಲ. ದೇವರೇ ತಾನೇ ಬರೆದು ಕೊಟ್ಟಿರುವಂತಹ ಒಂದು ಗ್ರಂಥ. ತಾನೇ ಮಾತಾಡಿ, ನಮ್ಮ ಸಂಗಡ ಮಾತಾಡಿ ಆರಿಸಿಕೊಂಡು ನಾನು ಮಾತಾಡುತ್ತೇನೆ, ನಾನೇ ರಕ್ಷಣೆ ಮಾಡುತ್ತೇನೆ ಎಂಬುದಾಗಿ ಅಭಯ ನೀಡಿ ಬಂದು ಮಾತಾಡುವಂತ ದೇವರಾಗಿದ್ದಾನೆ. ಪ್ರಿಯವಾದವರೇ, ಇವತ್ತು ಆತನ ಸ್ವರಕ್ಕೆ ನೀವು ಹೋಗೊಟ್ಟು ಬಂದಿದ್ದೀರಿ. ನಿಮ್ಮ ಕಷ್ಟವನ್ನು ದುಃಖವನ್ನು ಹೇಳಿಕೊಳ್ಳ್ರಿ. ನೀವು ರಕ್ಷಣೆ ಹೊಂದಬೇಕು. ಯಾವ ಒಂದು ಪ್ರಪಂಚದ ಬೋಧನೆಗಳಿಗೆ ಬಲಿಯಾಗಿ ನೀನು ಯಾವ ವ್ಯಕ್ತಿಯಾಗಿರಬಹುದು, ಯಾವ ಗುಂಪಿಗೆ ಸೇರಿದ ವ್ಯಕ್ತಿಯಾಗಿರಬಹುದು, ದೇವಕುಮಾರ್ ನೀನಾಗಿದ್ದೀಯಾ. ದೇವಕುಮಾರರಿಗೆ ಮಾತ್ರ ದೇವಲೋಕದಲ್ಲಿ ಜಾಗ. ಯೇಸು ಸ್ವಾಮಿ ನಂಬೋದು ಯಾವ ಕುಲದೊಳಗೆ ಹೋಗೋದಲ್ಲ. ಯೇಸು ಯಾವ ಜನಾಂಗಕ್ಕೆ ಸಂಬಂಧಪಟ್ಟ ದೇವರಲ್ಲ. ಎಲ್ಲವನ್ನ ಉಂಟು ಮಾಡಿದ ದೇವರು ಎಲ್ಲರ ರಕ್ಷಣೆಗಾಗಿ ಬಲಿಯರ್ಪಣೆಯಾಗಿ ಮರಣದ ಕೊಂಡಿಯನ್ನು ಮುರಿದು ಎದ್ದು ಬಂದ ಈ ಮೃತ್ಯುಂಜಯನಾದ ಏಕೈಕ ದೇವರು ಆತನು. ಆತನೊಬ್ಬನೇ ದೇವಲೋಕಕ್ಕೆ ಮಾರ್ಗವನ್ನು ಮಾಡಿದಾನೆ. ಇವತ್ತು ಆತನ ನಂಬಿದಿ ನೀನು ನಿನ್ನ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟರೆ, ರಕ್ಷಣೆ ಹೊಂದಿದರೆ, ಪಾಪ ವಿಮೋಚನೆ ದೀಕ್ಷಾಸ್ನಾನ ಮಾಡಿಸಿಕೊಂಡ್ರೆ ಅವಾಗ ನೀನು ದೇವಕುಮಾರ ಆಗ್ತಿ. ಸ್ವರ್ಗದ ಬಾಗಿಲು ನಿನಗೆ ತೆಗೆಯಲ್ಪಡುತ್ತೆ, ನೀನು ದೇವಲೋಕದಲ್ಲಿ ಪ್ರವೇಶ ಮಾಡ್ತಿ. ಈಗಲೇ ನಿರ್ಧಾರ ಮಾಡಿಕ್ಯ. ರೋಗ ಅದು ಸ್ವಸ್ಥತೆ ಆಗುತ್ತೆ. ದೇವಕುಮಾರ್ ನೀನಾದಾಗ ನಿನ್ನನ್ನು ಅದು ಆಳಲ್ಲ, ಅದನ್ನ ನೀನು ಆಳತಿ. ಆ ಶಕ್ತಿ ನಿನಗೆ ಬರುತ್ತೆ.
ಆಮೇನ್.
ಪ್ರಾರ್ಥನೆ. ಸರ್ವಶಕ್ತಿಯುಳ್ಳ ದೇವರೇ, ಕರುಣಾನಿಧಿಯಾದ ತಂದೆಯೇ, ನಿನಗೆ ಸ್ತೋತ್ರ. ಚಿಕ್ಕ ಗುಂಪೆ, ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನಾನೇ ನಿನ್ನೊಂದಿಗಿದ್ದೇನೆ, ಭಯಪಡಬೇಡ. ನಾನೇ ನನ್ನ ಅಭಯಹಸ್ತವನ್ನು ನಿನ್ನ ಮೇಲೆ ಚಾಚುತ್ತೇನೆ, ನಾನೇ ನಿನ್ನ ಕೈ ಹಿಡಿದು ನಡೆಸುವನು ಎಂಬುದಾಗಿ ಮಾತಾಡಿದ ದೇವ ನಿನಗೆ ಸ್ತೋತ್ರ. ನಮ್ಮ ಮಧ್ಯದಲ್ಲಿ ಬಂದ ದೇವ ನಿಮಗೆ ಸ್ತೋತ್ರ.
ಸ್ತೋತ್ರ ಸ್ವಾಮಿ.
ಇವರೆಲ್ಲ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇನೆ ಸ್ವಾಮಿ. ಇವ್ರನ್ನ ರಕ್ಷಣೆ ಮಾಡಪ್ಪ. ಇವರ ಹೃದಯದ ನೇತ್ರಗಳು, ಹೃದಯದ ಕಣ್ಣುಗಳು ಮುಚ್ಚಲ್ಪಟ್ಟಿವೆ ಸ್ವಾಮಿ, ಅವು ತೆರೆಯಲ್ಪಡಲಿ ತಂದೆಯೇ. ಇವರ ಹೃದಯದ ನೇತ್ರಗಳು ತೆರೆಯಲ್ಪಟ್ಟಾಗ ಇವರು ರಕ್ಷಣೆ ಹೊಂದುವರಪ್ಪ. ಆ ರಕ್ಷಣೆ ಆನಂದ ಅನುಭವಿಸುವಂತೆ ಮಾಡು ಸ್ವಾಮಿ. ರಕ್ಷಣೆ ಹೊಂದಿದ ಮಕ್ಕಳಿಗೂ ಕೂಡ ಸ್ವಾಮಿ ಭಕ್ತಿಯಲ್ಲಿ ಬೆಳೆಯುವಂತೆ ಮಾಡು ದೇವರೇ. ನೀನು ಅದ್ಭುತ ಕಾರ್ಯವನ್ನು ನಡೆಸಿ ಸಫಲಗೊಳಿಸು. ಎಲ್ಲ ಘನಮಾನವಂಟಲ್ಲ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಮ ತಂದೆ, ಆಮೆನ್.
ಆಮೇನ್.